ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ತಿಪ್ಟೂರ್ಗೆ ರೇಷ್ಮೆ ಸೀರೆನ ಶಿಲ್ಪ ಅವ್ರಿಗೆ ಕೊಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಅವ್ರಿಗೆ ಆ್ಯಕ್ಚುಲಿ ನಾವು ಪೋಸ್ಟ್ ಮಾಡೋಣ, ಕೆಲಸ ಇದೆ ನಮಗೆ ಅಂತ ಅಂದ್ಕೊಂಡ್ವಿ. ಅವರು ಕೂಡ ತುಂಬ ಸರ್ ಒಂದು ಸರಿ ನಮ್ಮ ಮನೆಗೆ ಬಂದು ಕೊಡಿ, ಎಲ್ಲರೂ ಕೊಟ್ಟಿದ್ದೀರಿ, ನೀವು ಬನ್ನಿ ಸರ್ ಅಂತ ಕರೆದಾಗ ನನಗೂ ಹಂಗೆ ನಾನು ಕೆಲಸ ಹೋಗೋ ಕೆಲಸ ಬೇರೆ ಇತ್ತು. ಅದರಲ್ಲಿ ಬೆಳಿಗ್ಗೆನೇ ಕೊಟ್ಟು ಹೋಗ್ಬಿಡೋಣ, ಜಲ್ದಿ ಹೋಗೋಣ ಅನ್ನೋ ಉದ್ದೇಶಕ್ಕೆ ಬೆಳಿಗ್ಗೆನೇ 6 ಗಂಟೆಗೆ ನಮ್ಮ ಮನೇನ ಬಿಟ್ಟು ಹೋಗ್ತಾ ಇದ್ದೀವಿ. ಇವ್ರಿಗೆ ಹೋಗಿ ಆ ಸೀರೆನ ತಲುಪಿಸಿ ಹಂಗೆ ನನ್ನ ಕೆಲಸ ಇದೆ, ಜಲ್ದಿ ಹೋಗ್ತೀನಿ. ನಾಳೆ ಬೆಂಗಳೂರಲ್ಲಿ ಒಂದು ಕಾರ್ಯಕ್ರಮ ಇದೆ, ವಿಜಯ್ ಕರ್ನಾಟಕ ಪತ್ರಿಕೆ ಅವ್ರದ್ದು. ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಹಾಗಾಗಿ ಅವ್ರಿಗೆ ಹೋಗಿ ಈ ಸೀರೆನ ತಲುಪಿಸಿ ಹಾಗೆ ಹೋಗ್ತೀನಿ. ಈ ವಿಡಿಯೋದಲ್ಲಿ ಮತ್ತೆ ನಿಮಗೆ ಸ್ವಲ್ಪ ನಮ್ಮಲ್ಲಿ ಬಂದಿರೋ ಹೊಸ ಸೀರೆಗಳದ್ದು ಕಲೆಕ್ಷನ್ಸ್ ಕೂಡ ನಿಮಗೆ ತೋರಿಸ್ತೀನಿ. ದಯವಿಟ್ಟು ನಾನು ತೋರಿಸೋ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಂತ ಅಂದ್ಕೊಳ್ತೀನಿ. ಇನ್ನೂ ಏನಾದರೂ ನಮ್ಮ ವೀಡಿಯೋಸಲ್ಲಿ ಚೇಂಜ್ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡ್ರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಚೇಂಜ್ ಮಾಡ್ಕೊಳ್ತೀವಿ. ಈಗ ನಾವು ಅಂದ್ಕೊಂಡಿರೋದು ನಮ್ಮ ಉದ್ದೇಶ ಏನು ಅಂತಂದರೆ, ತುಂಬ ಲೈವಲ್ಲಿ ವಾರ ವಾರ ಗಿಫ್ಟ್ ಕೊಡೋದ್ರಿಂದ ಪ್ರತಿ ವಾರ ಈ ನಮ್ಮ ಹತ್ರ 4ರಿಂದ ಈ ಲೈವ್ ಪ್ರೋಗ್ರಾಮ್ಗೆ ಬರೋಣ, ಪ್ರತಿ ವಾರ ಸೀರೆ ಕೊಡೋದನ್ನ ಸ್ಟಾಪ್ ಮಾಡಿಬಿಡೋಣ. ಏನೋ ಅಕೇಶಲ್ಲಿ ಒಂದು ವರಮಹಾಲಕ್ಷ್ಮಿ ಅಥವಾ ದೀಪಾವಳಿ ಈ ಥರ ಹಬ್ಬಗಳು ಟೈಮಲ್ಲಿ ನಾವೇನಾದರೂ ಕೊಟ್ಟಾಗ ಅದು ಒಂದು ಖುಷಿ ಆಗ್ಬೋದು, ಒಂದು 5-6 ಜನಕ್ಕೆ ಕೊಟ್ಟಾಗ. ಈ ಥರ ಕೊಡೋದ್ರಿಂದ ಭಾಳಷ್ಟು ಜನ ಫೋನ್ ಮಾಡ್ತಾರೆ, ಸರ್ ಇದು ನಮ್ಮ ನಂಬರ್ ಬರಬೇಕಾಯ್ತು ಸರ್, ನಮ್ಗೆ ಬರಬೇಕಿತ್ತು ಸರ್ ಅಂತ. ಎರಡನೇ ವಾರದಲ್ಲಿ ನಾವು ಕೊಟ್ಟಾಗ ಆ ಸೀರೆಗಳ್ದು ಈಗಲೂ ನನಗೆ ಫೋನ್ಸ್ ಬರುತ್ತೆ, ಸರ್ ನಿಮ್ಮ ಸೀರೆ ವಾಪಸ್ ಕಳಿಸ್ಬಿಡ್ತೀವಿ ಸರ್, ನಮಗೂ ಆ ಥರ ಸೀರೆ ಕೊಡಿ ಅಂತ ಕೇಳ್ತಾರೆ. ನಮಗೆ ಸ್ವಲ್ಪ ನಾವು ಆ ಥರದಲ್ಲೇ ನಿರ್ಧಾರ ಮಾಡಿದ್ವಿ ಅಂತ ಒಂದೊಂದು ಸರಿ ಅನಿಸುತ್ತೆ ನನಗೆ ಕೂಡ. ಗೊತ್ತಿಲ್ಲ, ನನಗೆ ಎಲ್ಲ ಚೆನ್ನಾಗಿರುತ್ತೆ ಅಂತ ಏನೋ ಒಂದು ಪ್ರಯತ್ನ ಮಾಡಬೇಕು ಅಂತ ಮಾಡ್ತೀನಿ. ಆದರೆ ಕೆಲವೊಂದು ಸರಿ ಈ ಥರ ಆಗುತ್ತೆ ಅಂತ ಗೊತ್ತಿಲ್ಲ. ಅಲ್ಲ, ಇದನ್ನು ಸರಿ ಮಾಡ್ಕೋಬೋದು. ಹಾಗಾಗಿ ನೆಕ್ಸ್ಟ್ ನಾವು ಲೈವಲ್ಲಿ ಬಂದಾಗ ಯಾರ್ದು ಫೋನ್ ರಿಸೀವ್ ಮಾಡಬಾರ್ದು ಅಂದ್ಕೊಂಡಿದ್ದೀವಿ. ನೀವು ಲೈವಲ್ಲೇ ಕಾಮೆಂಟ್ಸ್ನ ನಾನು ಓದ್ತೀನಿ, ದಯವಿಟ್ಟು ಕಾಮೆಂಟ್ಸಲ್ಲಿ ತಿಳಿಸಿ. ನಾವು ಅಂದ್ಕೊಂಡಿರೋದು ಏನಂತ ಅಂದ್ಕೊಂಡೆ ನನ್ನ ಮನಸ್ಸಿಗೆ ಬಂದಿದ್ದು ಅಂತಂದರೆ, ನೋಡಿ ಈಗ ನಾವು ಲೈವಲ್ಲಿ ಯೂಟ್ಯೂಬಲ್ಲಿ ನೋಡಿ ಲೈವಲ್ಲಿ ಬಂದವ್ರಿಗೆ ಫೋನ್ ಮಾಡಿದವ್ರಿಗೆ ನಾವು ಸೀರೆ ಕೊಡ್ತೀವಿ ಅಂತ ಹೇಳಿದ್ದೀವಿ. ಹಾಗಾಗಿ ಭಾಳ ಜನ ಹೇಳ್ತಾರೆ, ಸರ್ ನೀವು ಲೈವಲ್ಲಿ ಬಂದವ್ರಿಗೆ ರೇಷ್ಮೆ ಸೀರೆ ಕೊಟ್ಬಿಡ್ತೀರಿ, ನಾವು ನಿಮ್ಮ ಅಂಗಡಿಗೆ ಬಂದು ಖರೀದಿ ಮಾಡ್ತೀವಿ, ಆನ್ಲೈನಲ್ಲಿ ಸೀರೆಗಳು ತೊಗೊಳ್ತೀವಿ, ನಮಗೆಲ್ಲ ಏನು ಇಲ್ವೇನು ಸರ್ ಅಂತ. ಈ ಥರ ಎಷ್ಟೊಂದು ಪ್ರಾಬ್ಲಮ್ಸ್ ಬರ್ತಾಯಿದೆ ಅಂದರೆ ನನಗೆ. ಹಾಗಾಗಿ ನಾನು ಇದನ್ನು ಸ್ವಲ್ಪ ಸ್ಟಾಪ್ ಮಾಡಿ, ಈಗ ಮುಂದೆ ವರಮಹಾಲಕ್ಷ್ಮಿ ಬರೋದ್ರಿಂದ ನಮ್ಮ ಹತ್ರ ಬಂದು ಖರೀದಿ ಮಾಡೋರ್ನು ಕೂಡ ಕೌಂಟ್ ಮಾಡಿಕೊಂಡು ಅವರಲ್ಲಿ ಒಬ್ಬರಿಗೆ, ಆನ್ಲೈನಲ್ಲಿ ತೊಗೊಂಡವ್ರಂತಲ್ಲಿ ಅವರಲ್ಲಿ ಒಬ್ಬರಿಗೆ, ನಮ್ಮ ಯೂಟ್ಯೂಬಲ್ಲಿ ನಮಗೆ ಕಾಮೆಂಟ್ಸ್ ಮಾಡ್ತಿರೋವಂಥವ್ರಿಗೆ, ನಮಗೆ ಮಾಹಿತಿ ನಮ್ಮ ಚಾನಲ್ನ ಪ್ರತಿದಿನ ಫಾಲೋ ಮಾಡೋವಂಥವ್ರಿಗೊಬ್ರಿಗೆ, ನಮ್ಮ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತಿರೋರ್ಗೊಬ್ರಿಗೆ, ಈ ಥರ ಎಲ್ಲದರಲ್ಲೂ ಒಬ್ಬೊಬ್ಬರನ್ನ ತೊಗೊಂಡು ಆ ಟೈಮಲ್ಲಿ ಒಮ್ಮೆಲೆ ಒಂದು ನಾವು 5ರಿಂದ 10 ಜನ ನಮ್ಗೆ ಅನಿಸಿರೋದು ಈ ಥರದಲ್ಲಿ ನಮಗೆ ಒಳ್ಳೆ ಸೀರೆನ ಆ ಟೈಮಲ್ಲಿ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ದಯವಿಟ್ಟು ಈ ನನಗೆ ಬಂದಿರೋ ಈ ಥಾಟ್ ಕೂಡ ನೀವು ಈ ಐಡಿಯಾ ಕೂಡ ಚೆನ್ನಾಗಿದೆಯಾ ಇಲ್ಲ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡೋಣ. ನಾವು ಅಂದ್ಕೊಂಡು ಸ್ಟಾರ್ಟ್ ಮಾಡಲಿಲ್ಲ ಇದು, ಸ್ವಲ್ಪ ನಾವು ಅರ್ಜೆಂಟಲ್ಲೇ ಈ ಥರ ಆಯಿತು ಅಂತ ಲೈವ್ಗೆ ಬಂದು ನಾವು ಸ್ಟಾರ್ಟ್ ಮಾಡಿದ್ವಿ ಈ ಕಾರ್ಯಕ್ರಮನ. ನೋಡೋಣಂತೆ ಇದು ಯಾವ ರೀತಿ ಹೋಗುತ್ತೆ ಅಂತ. ನಂದು ಏನೋ ಒಂದು ನೈಕಾರನ ಪ್ರಯತ್ನ ಇದು, ಏನೋ ಅಂದ್ಕೊಂಡು ಮಾಡೋಕ್ಕೆ ಹೋದರೆ ಇದು ಸ್ಟೆಪ್ ಬೈ ಸ್ಟೆಪ್ ಇದು ಬೇರೆಯೇ ರೀತಿ ಪಡ್ಕೊಳ್ತಾ ಹೋಯ್ತು. ಮುಂಚೆನೇ ನನಗೆ ಸ್ವಲ್ಪ ಅನುಭವಿಗಳು ನನಗೆ ಸ್ವಲ್ಪ ಮಾಹಿತಿ ಕೊಟ್ಟಿದ್ರು, ಈ ಥರ ಆಗುತ್ತೆ, ಆಗ್ಬೋದು ನಿನಗೆ ಅಂತ. ಯಾವುದೇ ಆಗಲಿ ನಾವು ಕೆಲಸ ನಾವು ಮಾಡಿ ಆದಮೇಲೆ ತಾನೇ ಗೊತ್ತಾಗೋದು ಅನ್ನಂಗೆ ನನಗೂ ಇದು ಈ ಥರ ಎಲ್ಲ ಆದಮೇಲೆ ನನಗೆ ಅರ್ಥ ಆಗ್ತಾ ಇದೆ. ಈಗ ಈಗ ಹೋಗಿ ತಿಪ್ಟೂರ್ಗೆ ಹೋಗಿ ನಾವು ಶಿಲ್ಪ ಅವ್ರಿಗೆ ಈ ಸೀರೆನ ತಲುಪಿಸೋಣ. ಮುಂದೊಂದಿನ ಯಾರಿಗೂ ಬಂದಿಲ್ಲ ಅಂತ ಬೇಜಾರಾಗಬೇಡಿ, ಯಾರಿಗೂ ಈ ಥರ ಸರ್ ನಿಲ್ಲಿಸ್ಬಿಟ್ರಿ ಅಂತ ಬೇಜಾರಾಗಬೇಡಿ. ಹಬ್ಬ ಹರಿದಿನಗಳು ಅಂದರೆ ಸ್ಪೆಷಲ್ ಟೈಮ್ಗಳಲ್ಲಿ ಕೊಟ್ಟಾಗ ತುಂಬ ಜನಕ್ಕೆ ನೆನಪಾಗಿರುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಇದನ್ನು ಈ ವಾರಕ್ಕೆ ನಾವು ಲೈವ್ ಬರ್ತೀವಿ. ಬಟ್ ಆದರೆ ಯಾರು ಫೋನ್ ಮಾಡಬೇಡಿ. ಅವತ್ತಿನ ದಿನ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನಿಮ್ಮ ಕಾಮೆಂಟ್ಸ್ ಎಲ್ಲ ಓದ್ತೀನಿ. ನಿಮಗೆ ಲೈವಲ್ಲಿ ಮಾಹಿತಿ ಹಂಚ್ಕೊಳ್ಳೋಂಥ ಕೆಲಸ ಮಾಡ್ತೀನಿ ನಾನು. ಏನು ಬೇಡಮ್ಮ, ಇಲ್ಲ ಪ್ಲೀಸ್ ಪ್ಲೀಸ್, ಅಲ್ಲ
ಸ್ವಲ್ಪ ಸ್ವಲ್ಪ ಸ್ವೀಟು
ಸರ್ ಸ್ವಲ್ಪ ತಗೊಳ್ಳಿ ಸರ್.
ಅಲ್ಲ ನಾನು ಸ್ವೀಟ್ ತಗೊಳ್ಳೋದಿಲ್ಲಮ್ಮ, ಪ್ಲೀಸ್ ಅಮ್ಮ.
ಅಂತ ಏನ್ ಅಂತೀರ ತಳಿ ಟೀ ಮಾಡಿ.
ನೀವೇ ತಗೊಳ್ಳಿ ತಗೊಳ್ಳಿ.
ಪರವಾಗಿಲ್ಲ, ನಾನು ಅಂಟಿದ್ದೀನಿ. ನಾನು ಇಲ್ಲ ಇಲ್ಲ ಪರವಾಗಿಲ್ಲ, ಮತ್ತೆ ಬಿಡಿ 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 ಬಿಡಿ, ನಾನು ಬಳೆ ತಿಂತೀನಿ.
ಬನ್ನಿ, ಆಮೇಲೆ ಬನ್ನಿ, ಆಮೇಲೆ ಮಾಡಿ ಬನ್ನಿ.
ನೀನು ಬನ್ನಿ.
ಇಲ್ಲ, ನೀವು ಕುತ್ಕೊಂಡು ಮಾತಾಡಿ ಸರ್, ನೀವು ಮತ್ತೆ ಪರವಾಗಿಲ್ಲ.
ನಮ್ಮ ಮಗಳು ಹೇಳ್ತಾ ಇದ್ದಾಳೆ, ಮುಂದೆ ನಮ್ಮ ಮನೆ ಫಂಕ್ಷನ್ಗಳಾದ್ರೆ ಅಲ್ಲಿಗೆ ಹೋಗೋಣ, ನಿಮ್ಮ ಅಂಗಡಿಗೆ
ಅದೇ
ಈಗ ಸರ್
ಹೋಗೋಣ.
ಇಲ್ಲ,
ಪರಿಚಯ ಮಾಡ್ಕೊತೀನಿ ನಾನು.
ನಾವು
ಏ ಬನ್ನಿ ಬನ್ನಿ
ನನ್ನ ಹೆಸರು ಕುಮಾರಯ್ಯ ಅಂತ ಹೇಳ್ಬಿಟ್ಟು sir, retired principal sir ನಾವು.
sir. ಸರಿ sir, Okay sir,
ಹ್ಞೂ ಸರ್, ಅವ್ರು ನಮ್ಮ ಶ್ರೀಮತಿಯರು
ನಮಸ್ಕಾರ ನಮಸ್ಕಾರ ಮೇಡಮ್.
ಮಗಳು ಗೊತ್ತಿಲ್ಲ.
ಗೊತ್ತಿದೆ ಸರ್, ಮೇಡಮ್ ಅವ್ರ ಮೆಸೇಜ್, ನಾನು ಮೇಡಮ್ ಅವ್ರ ಮೆಸೇಜ್ ಎಲ್ಲ ಹಾಕ್ತಾ ಇದ್ರು ನಮಗೆ.
ಹಾಗೆ MTech ಮಾಡಿ ಈಗ ಸಾಫ್ಟ್ವೇರ್ ಇಂಜಿನಿಯರ್ ವರ್ಕ್ ಮಾಡ್ತಿದ್ದೇನೆ.
ಮಗನೂ ಇನ್ವೈಟ್ ಆಗಿ ಬೆಂಗಳೂರಿಗೆ
ಎಲ್ಲಿ ಮಾಡ್ತಾರೆ, ಎಲ್ಲಿ ಮಾಡೋದು ಮೇಡಮ್?
ಬೆಂಗಳೂರಲ್ಲಿ ಸರ್.
ಹೋದ.
ಬೆಂಗಳೂರಲ್ಲ ಮೇಡಮ್ ಇರೋದು?
ಆಮೇಲೆ ನಿಮ್ಮ ಚಾನಲ್ಗಳನ್ನ ಸಾಮಾನ್ಯಕ್ಕೆ ಅಬ್ಸರ್ವ್ ಮಾಡ್ತಿರ್ತಾಳೆ, ಹೋಗ್ತಿರ್ತಾಳೆ.
ಹೌದೌದೌದೌದು.
ಅಬ್ಸರ್ವೇನು ಅದು ಫ್ರೀ ಟೈಮಲ್ಲೆಲ್ಲ ನನಗೂ ಇಲ್ಲಿ ಹಾಕಿ ತೋರಿಸುತ್ತೆ, ಬರ್ತಿರ್ತೀವಿ,
ಏ ಪ್ಲೀಸ್, ಇದೇ ಮೇಡಮ್ ಅವ್ರು ಬೆಂಗಳೂರು ಇದ್ರೆ ನೀವು ಬರ್ತಾನೆ ಇರ್ತೀರಿ ಯಾವಾಗಾದ್ರೂ ಬೆಂಗಳೂರಿಗೆ? ಬನ್ನಿ ಸರ್ ಬೆಂಗಳೂರಿಗೆ ಬನ್ನಿ.
ನಾವು ಅದೇ ಸರ್ ಅನ್ಕೊಂತಿದ್ವಿ, ಮೊಳಕಾಲ್ಮೂರ್ಗೆ ಹೋಗಿ ದೂರ ನಮ್ಗೆ, ಇಲ್ಲ ಹತ್ರ ಆಗೋದಿಲ್ಲ, ಒಂದ್ಸರಿ ಮೊಳಕಾಲ್ಮೂರ್ಗೆ ಹೋಗಿ ಬರೋಣ ಅಂತ ನಾವು.
ಹೌದು,
ಆಮೇಲೆ ನೀವು ಅಂಗಡಿ ಮಾಡಿದ್ದಾಗಿಂದ ನಾವು ಅಲ್ಲಿ ರಾಜಾಜಿನಗರಲ್ಲೇ ಇದ್ದವಳು ನಾನು, ಹಂಗಾಗಿ ಚೆನ್ನಾಗಿ ಗೊತ್ತು.
ಓಕೆ ಓಕೆ ಸರ್, ಸರಿ ಸರಿ ಸರಿ.
ನಾವು ಅಮ್ಮಂಗೆ ಅಂತಿದ್ದೆ ಹೋದಾಗ ಹೋಗಿ ಬರೋಣ ಈ ಸರಿ.
ಅಲ್ಲಿಗೆ ಬರ್ತೀವಿ.
ಇಲ್ಲ, ತುಂಬಾ ಖುಷಿ ಆಯ್ತು ಸರ್ ನನಗೆ.
ಹ್ಞೂ ಹೌದು
ನಿಜ ಅಂದ್ರೆ ನಾನು ಬರ್ಬೇಕಲ್ಲ ಅನ್ಕೊಳ್ತಿದ್ದೆ. ಈಗ ನಮ್ಗೆ ಯಾರು ಪರಿಚಯ ಇರಲ್ಲ ನೋಡಿ ಮೇಡಮ್, ಯಾರ ಮನೆಗೆ ಹೋಗಿ ಕೊಡ್ತಾ ಇದೀವೋ ನಾವು ಏನಂತಲೂ ಗೊತ್ತಿಲ್ಲ ನಮ್ಗೆ.
ಹೌದೌದು, ಹೌದೌದು
ಈಗ ಹೆಂಗೆ ಈ ಸೀರೆ ತಲುಪಿಸೋದು ಒಂದು ಮನ್ಸಲ್ಲಿ ನಾವು ಕೊಡೋದು ಏನೇ ಕೊಟ್ಟಿರ್ಬೋದು ಸರ್, ಮನ್ಸಲ್ಲಿ ಒಂದು ಮುಜುಗರ ಇತ್ತು.
ಹೌದು.
ನಿಮ್ ಮನೆ ಕಾಲು ಇಟ್ಟ ತಕ್ಷಣ ಆ ಮುಜುಗರ ಇದ್ದಿಲ್ಲ ಸರ್, ಏನೋ ಒಳ್ಳೆ ಒಂಥರ ಫೀಲ್ ಇತ್ತು.
ನಮಗೂ ಬಂದು ಖುಷಿ ಆಯ್ತು.
ಈಗ ನೀವು ಅನೌನ್ಸ್ ಮಾಡಿದ್ದು ನೋಡಿದ್ದು ತುಂಬಾ ಖುಷಿ ಆಯಿತು.
Okay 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 sir,
ನಾನು ಹಂಗೂ ಯಾರೋ ಇರ್ಬೋದು, ಎಷ್ಟೊಂದ್ ಜನ ಒಂದೇ ಹೆಸರು ಇರ್ತಾರಲ್ಲ, ಹಂಗೇನಾದ್ರೂ ಇದ್ರೆ ಮೆಸೇಜ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ.
ಹ್ಞೂ
okay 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 sir,
ನೀವು ಫೋನ್ ಮಾಡಿದಾಗ ಅದೇ ನಾನು
ಮಗನೂ ಇರ್ಬೇಕಾಯ್ತು ಇವತ್ತು, ಇಮಿಡಿಯೇಟ್ ಆಗಿ
okay okay sir.
ಆಫೀಸ್ಗೆ ಹೋಗ್ಬಿಟ್ಟವ್ರೆ.
ಅವನು ಆಫೀಸ್ಗೆ ಕಾಲ್ ಬಂತು, ಹಾಗಾಗಿ ಹೋಗ್ತಿದ್ದೀನಿ.
ಓಕೆ ಓಕೆ
ಮೋಸ್ಟ್ಲಿ ಇವತ್ತು ಬರ್ತಾರ ಅಥವಾ ನಾಳೆ ಬರ್ತಾರೋ ಅನ್ನೋದು.
ನೆನ್ನೆ ವೇಟ್ ಮಾಡಿರು, ನೆನ್ನೆ ಬರ್ಲಿಲ್ಲ.
ಓಕೆ.
ಅದಕ್ಕೆ ಇವತ್ತು ಏನು ಸುಮ್ಮನೆ ಬರ್ತಾರ ಇಲ್ವಾ ಅಂದ್ಬಿಟ್ಟು ಆಫೀಸ್ಗೆ ಹೋದ್ರು.
ಇಲ್ಲ, ನಾನು ಬರ್ಬೇಕು, ಕೆಲಸ ತುಂಬಾ ಕೆಲಸ ಇತ್ತು ಸರ್.
ಹ್ಞೂ.
ನಿಜ ನನಗೆ ನಾನೇನಾದ್ರೂ ಬಿಡ್ಬೇಕಾದ್ರೆ ಇದು ಇಷ್ಟು ಲೇಟ್ ಆಗುತ್ತೆ ಅಂತ ಗೊತ್ತಿದ್ರೆ ಬರ್ತಿದ್ದೆ ಇಲ್ಲ ಗೊತ್ತಿಲ್ಲ ಮೇಡಮ್. ನನಗೆ 6 ಗಂಟೆಗೆ ಬಿಟ್ಟಿದ್ದೀವಿ ಸರ್ ನಮ್ಮ ಮನೆ.
ದೂರ.
ಹಾಂ,
ಹ್ಮ್.
ಬರೋದಕ್ಕೆ 4 ಗಂಟೆ ಟೈಮ್ ಹಿಡಿತು, ಹೆಚ್ಚು ಕಮ್ಮಿ 10 ಗಂಟೆ ಮೇಲೆ ಆಯ್ತು ನಮ್ಗೆ ಇಲ್ಲಿಗೆ ಬರೋಕ್ಕೆ.
ಹೌದೌದು.
ಆ ರೋಡ್ ಅಲ್ಲಿ ಸ್ವಲ್ಪ ರೋಡ್ ಚೆನ್ನಾಗಿದ್ದಿಲ್ಲ, ಮತ್ತೆ ಬರ್ತಾ ಬರ್ತಾ
ಹ್ಞೂ,
ಹ್ಮ್.
ಚೆನ್ನಾಗಿದೆ ಸರ್.
ಹೌದು. ಹಿರಿಯೂರು ಸ್ವಲ್ಪ ಲೇಟ್ ಆಗ್ತದೆ.
ಬಟ್ ಈ ಸುತ್ತಮುತ್ತ ವಾತಾವರಣ ಚೆನ್ನಾಗಿದೆ ಮೇಡಮ್. ಇಲ್ಲೆಲ್ಲ ಅಡಿಕೆ ತೋಟಗಳು, ಇದೆಲ್ಲ ವಾತಾವರಣ
ತೆಂಗಿನ ತೋಟ,
ತೆಂಗಿನ ತೋಟ ಜಾಸ್ತಿ.
ಬಹಳ ಚೆನ್ನಾಗಿತ್ತು.
ತೆಂಗಿನ ತೋಟ.
ಈ ವಾರ ಕೊನೆ ಮಾಡ್ತೀವಿ ಮೇಡಮ್ ಇದನ್ನ.
ಹ್ಮ್.
ನೆಕ್ಸ್ಟ್ ಟೈಮ್ ಯಾವಾದ್ರು ಹಬ್ಬದ ಟೈಮಲ್ಲಿ ಆ ಟೈಮಲ್ಲಿ ಕೊಟ್ರೆ ಸರ್ ಯಾವ್ದಾದ್ರು ಒಂದು ಖುಷಿ ಇರುತ್ತೆ.
ಹೌದು
ನಾವು ಪ್ರತಿ ಸರಿ ಕೊಡೋದ್ರಿಂದ ಆ ಬೆಲೆ ಕೂಡ ಕಳ್ಕೊಂಡ್ಬಿಡುತ್ತೆ ಅನ್ಸುತ್ತೆ ಸರ್ ಒಂದೊಂದ್ಸರಿ.
ಹೌದು, ಎಲ್ಲಾರ್ಗು ಕೊಡ್ತಾ ಬಂದ್ರೆ ಸರಿ
ಹೌದು ಹೌದು.
ಅವ್ರದ್ದು ಆ ಬೆಲೆ ಕಳ್ಕೊಂಡ್ಬಿಡ.
ಹೋಗಲ್ಲ.
ಇನ್ನೊಬ್ರು ಈ ಸೀರೆ ಬಂದವ್ರು ಮೇಡಮ್ ಅವ್ರು ಅಂತಾರೆ, ಮಂಚಿ ಸರ್ ಒಳ್ಳೆಯವರು ನಮ್ ಸೀರೆ ಕೊಟ್ರು ಅಂತ. ಈ ಕೆಲವರು ಕಡಿಮೆ ರೇಟ್ ಸೀರೆ ಕೊಟ್ಟಿದೀವಿ ಸರ್.
ಹಾಂ,
ಹ್ಮ್.
ಅಂದ್ರೆ ಎಲ್ಲರಿಗೂ ಕೊಡಕ್ಕಾಗಲ್ಲ ನೋಡಿ ಸರ್, ಈ ರೇಟಿಂದು ಮಾಡಕ್ಕಾಗಲ್ಲ.
ಆಗಲ್ಲ. ಹೌದು, ಕಂಟಿನ್ಯೂಸ್ ಮಾಡೋದು ಕಷ್ಟ ಆಗುತ್ತೆ.
ಅವಾಗ ಏನಾಗ್ಬಿಟ್ಟಿದೆ ಅಂತಂದ್ರೆ ಅವರು ಏನ್ ತಿಳ್ಕೊಳ್ತಾರೆ ಅಂದ್ರೆ ನಮ್ಗೆ ಬೇಕಂತ ನೀವು ಕೊಟ್ಟಿಲ್ಲ, ನಮ್ಗೆ ಪರಿಚಯ ಇಲ್ಲ ಸರ್.
ಹ್ಞೂ,
ಈಗ ನಿಮ್ ಪರಿಚಯ ಕೂಡ ನಮ್ಗೆ ಇವಾಗಿನ ಪರಿಚಯ ಬಿಟ್ರೆ ನೀವ್ ಯಾರು ಅಂತಾನೂ ಗೊತ್ತಿಲ್ಲ ನಮ್ಗೆ.
ಹೌದು, ಗೊತ್ತಿಲ್ಲ. ಹೌದು.
ತುಂಬಾ ಪ್ರಾಂಪ್ಟ್ ಆಗಿ ಮಾಡ್ತೀವಿ ಸರ್. ಆದ್ರೂ ಕೆಲವ್ರಿಗೆ ಉತ್ತರ ಕೊಡೋದು ಸ್ವಲ್ಪ ಕಷ್ಟ ಅನ್ಸುತ್ತೆ.
ಹ್ಞೂ,
ನಮ್ಗೆ ಇದೆಲ್ಲ ಹೊಸದ್ ನೋಡಿ ಸರ್, ನಮ್ಗೂ ಇದು ಅಷ್ಟೊಂದು ಗೊತ್ತೂ ಇಲ್ಲ.
ಹೌದು. ಹ್ಞೂ, ಈಗ ನಿಮ್ಮದು ಪ್ರೊಫೆಷನ್ನೇ ಹೇಳಿ.
ಹಾಗಾಗಿ ಈ ಸರಿ ಹೌದು ಸರ್, ನಮ್ದು ಕುಲ ವೃತ್ತಿನೇ ತಾತನ ಕಾಲದಿಂದನೂ ನಮ್ದು ನೈಕಾರಿಕೆ ವೃತ್ತಿ ಸರ್.
ನೇಟಿವ್ Molakalmuru ಫೇಮಸ್ ಅಲ್ಲ ಮೊಳಕಾಲ್ಮೂರು ಸೀರೆ ಫೇಮಸ್.
ನೆಗೆಟಿವ್ Molakalmuru sir, ನಮ್ದು Molakalmuru. ಹೌದು ಸರ್, ರೇಷ್ಮೆ ಸೀರೆ ಫೇಮಸ್ ಸರ್ ಅದು.
ಹ್ಞೂ,
ಈ ಮಧ್ಯದಲ್ಲಿ ಸ್ವಲ್ಪ ಅದ್ರದ್ದು ಹೆಸರು ಸ್ವಲ್ಪ ಕಡಿಮೆ ಆಗಿ ಬಹಳಷ್ಟು ಜನ ಗೊತ್ತೇ ಇಲ್ಲ ಸರ್. ಮೊಳಕಾಲ್ಮೂರ್ಗೆ ಬರೋದು, ಮದುವೆ ಸೀರೆಗಳು ಇಲ್ಲಿಂದ ಕಂಚಿಗೆಲ್ಲ ಸಪ್ಲೈ ಆಗುತ್ತೆ ಅನ್ನೋದನ್ನ ಗೊತ್ತೇ ಇಲ್ಲ ಸರ್.
ಹೌದು.
ತುಂಬಾ ಜನ, ತುಂಬಾ ಅಂಗಡಿಯವರೆಲ್ಲ ಹೌದು ಸರ್, ತುಂಬಾ ಅಂಗಡಿಯವ್ರು ಕೇಳ್ತಾರೆ, ಯಾರಾದ್ರೂ ಬಂದ್ರೆ ಕಾಂಚೀಪುರಂ ಸೀರೆ ಇದೆಯಾ ಅಂತ ಕೇಳ್ತಾರೆ ಸರ್.
ಇಲ್ಲಿಂದ ರಾ ಮಟೀರಿಯಲ್ಸ್ ಎಲ್ಲ ಅಲ್ಲಿಗೆ ಹೋಗ್ಬಿಡುತ್ತೆ ಅನ್ಸುತ್ತೆ ಅಲ್ಲ, ಫಿನಿಶಿಂಗ್ ಆಗಿ ಅಲ್ಲಿಂದ ಬರ್ತಾ ಇದ್ರು.
ನಮ್ಗೂ ಬೇಜಾರೇನಂದ್ರೆ, ಅರೆ ನಮ್ ಕರ್ನಾಟಕದಲ್ಲಿ ಎಂತೆಂತ ಸೀರೆ ತಯಾರು ಮಾಡಿದ್ವಿ ನಾವು, ನಮ್ಮ ಮೊಳಕಾಲ್ಮೂರು ಸೀರೆ ಇದೆ ಅಂತ ಯಾರು ಕೇಳೋದೇ ಇಲ್ಲ ಸರ್ ನಮ್ಗೆ.
ಹಾಂ, ಮಾಡಿದ್ದಾರೆ.
ಅದೊಂದ್ ಸ್ವಲ್ಪ ನಮ್ಗೂ ಬೇಜಾರಿದೆ ಸರ್.
ಇಲ್ಲಿಂದ ತಯಾರಾಗಿ ಕರೆಕ್ಟ್ ಅಲ್ಲಿಗೆ ಹೋಗ್ತಾ ಇದೆ.
ಅಲ್ಲಿಗೆ ಹೋಗುತ್ತೆ, ಬಟ್ ಇಲ್ಲಿಂದ ಹೋಗಿ ಕಾರಲ್ಲಿ ಹೋಗಿ ಅಷ್ಟು ದೂರ ಹೋಗಿ ಸೀರೆ ತಗೊಂಡ್ಬರ್ತಾರೆ ಸರ್.
ಹೌದು.
ಈಗಿಲ್ಲ ಸರ್, ಬಹಳ ಜನ ಸಪೋರ್ಟ್ ಮಾಡಿದ್ದಾರೆ ಸರ್ ನಮ್ಗೆ.
ಹಾಂ,
ತುಂಬಾ ಜನ, ಈಗ ನೀವಾಗ್ಲಿ ಮೇಡಮ್ ಅಂತವ್ರಾಗ್ಲಿ, ಇಲ್ಲ ನೀವು ಅಲ್ಲಿ ತಗೊಳ್ಳಿ,
ಸರಿ ಅಮ್ಮ. ಹಾಂ,
ಹ್ಮ್.
ಮಂಚಿ ಸರ್ ಹತ್ರ ಸೀರೆ ತಗೊಳ್ಳಿ ಅಂತ ಬಹಳ ಬಹಳ ಜನ ತಗೊಂಡಿದ್ದಾರೆ ಸರ್.
ಅಮ್ಮ,
ಹೌದು. ನೋಡಿದೆ ನಿಮ್ಮದು ಚಾನಲ್ದು
ನೋಡಿದ್ರ ಸರ್? ಓಕೆ ಸರ್.
ಸರ್, ನಾವಂತೂ ಡೈಲಿ ಇವಾಗಂತಲ್ಲ ಸರ್, ಗಾಯತ್ರಿ ಮೇಡಮ್ ಚಾನಲ್ ಇದೆಯಲ್ಲ
ನೋಡಿದೆ, ತುಂಬ ಚೆನ್ನಾಗಿದೆ.
ಹೌದೌದೌದು ಹೌದು ಮೇಡಮ್.
ಅಲ್ಲಿಂದಾನು ನೋಡ್ತಿದ್ದವರು.
ಆಕ್ಚುಲಿ ಗಾಯತ್ರಿ ಮೇಡಮ್ ಅವರು ಇದಾರಲ್ಲ ಸರ್, ನಮ್ಮೂರು ಮೊಳಕಾಲ್ಮೂರ್ನ ಈ ಮಟ್ಟಕ್ಕೆ ಅವ್ರು ಮುಂದೆ ತಂದಿದ್ರು ಅಂತಂದ್ರೆ ಆ ಗಾಯಸ್ ಕಿಡ್ಸ್ ಯೂಟ್ಯೂಬ್ ಚಾನಲ್ ಇದೆಯಲ್ಲ ಸರ್, ಆ ಮೇಡಮ್ ಅವ್ರು ತುಂಬಾ ಪ್ರಯತ್ನ ಪಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಅವ್ರೇನೋ ಅವ್ರು ಬಂದಿದ್ದಕ್ಕೆ, ಊರಲ್ಲಿ ಬಂದಿದ್ದಕ್ಕೆ ಎಷ್ಟು ಜನ ಸರ್, ನನ್ನ ಹತ್ರ ನನ್ನ ಮೊಬೈಲಲ್ಲಿ ಒಂದು 10,000 ರಿಂದ 12,000 ನಂಬರ್ ಇದೆ ಸರ್.
ಹ್ಞೂ,
ಅಂದ್ರೆ ಇಷ್ಟು ಜನದ್ದು ಸರ್ಕಲ್ ಸಿಗೋದಿದೆಯಲ್ಲ ಸರ್, ತುಂಬಾ ಕಷ್ಟ.
ಹ್ಮ್.
ಹೌದು.
ಯಾರ ಹತ್ರ ನೋಡಿ, ಈಗ ನೀವು ಬಂದ್ರೆ ನಮಗೆ ಗಾಯತ್ರಿ ಮೇಡಮ್ ಅವ್ರ ಪರಿಚಯ ಅಂತೀರಿ, ಎಲ್ಲಾದ್ರೂ ಹೋಗ್ಲಿ ಸರ್, ಗಾಯತ್ರಿ ಮೇಡಮ್ ಅವ್ರ ಸಬ್ಸ್ಕ್ರೈಬರ್ಸ್ ನಮ್ಗೆಲ್ಲ ತುಂಬಾ ಆತ್ಮೀಯರು. ತುಂಬಾ thanks madam. ನಮ್ದು ಈ ಗಿಫ್ಟ್ಸ್ ಇರೋ ದಯವಿಟ್ಟು ತಗೊಳ್ಳಿ ಮೇಡಮ್ ನೀವೆಲ್ಲ.
ಅವ್ರಿಗೆ ವಿಡಿಯೋ ಕೊಡಿ ಸರ್, ಅವರು
ಇರ್ಲಿ, ಇಸ್ಕೊಂಡು ಬಾ.
ತಗೊಳ್ಳಿ ತಗೊಳ್ಳಿ,
ಅವ್ರಿಗೆ.
ನಮ್ಮನೇಲಿ ಫಂಕ್ಷನ್ ಆದ್ರೆ ಖಂಡಿತ ನಿಮ್ಮ ಅಂಗಡಿಗೆ ಬರ್ತೀವಿ.
ಬನ್ನಿ ಬನ್ನಿ ಮೇಡಮ್, ಪ್ಲೀಸ್ ಪ್ಲೀಸ್ ಮೇಡಮ್, ಪ್ಲೀಸ್ ದಯವಿಟ್ಟು ಬನ್ನಿ.
ಹ್ಞೂ, ತುಂಬ ಸಂತೋಷ.
ನಮ್ಮ ಚಾನಲ್ ಹಿಂಗೆ ಸಪೋರ್ಟ್ ಮಾಡಿ.
ಖಂಡಿತ.
ತುಂಬಾ ಖುಷಿ ಆಯ್ತು ಸರ್ ನೀವು ಬಂದಿದ್ದು.
ನಿಜ ಇವತ್ತು ನಾವು ಶಿಲ್ಪಾ ಮೇಡಮ್ ಅವ್ರ ಮನೆಗೆ ಬಂದು ಈ ಸೀರೆ ಕೊಡ್ತಾ ಇದ್ರೆ ತುಂಬಾನೇ ಖುಷಿಯಾಗಿದೆ. ಅವ್ರ ಬಾಯಲ್ಲಿ ನಮ್ಮ ಚಾನಲ್ ಬಗ್ಗೆ ಒಂದೆರಡು ಮಾತು ಕೇಳ್ಬಿಡೋಣ.
ಇಷ್ಟ ಇದೆ. ಹಿಂಗೆ ನಾವ್ ಹೇಳೋದು ಇಷ್ಟೇ, ಕಷ್ಟಪಟ್ಟು ಯಾರು ಕೆಲಸ ಮಾಡ್ತಾರೆ ಅವ್ರನ್ನ ಮುಂದೆ ತರಬೇಕು. ಯಾವ್ದಾವ್ದೋ ಅಂಗಡಿಲಿ ತಗೊಳೋದ್ಕಿಂತ ನೇಕಾರ್ ಹತ್ರ ತಗೊಂಡ್ರೆ ಅವ್ರಿಗೂ ಒಳ್ಳೇದಾಗುತ್ತೆ. ಹಿಂಗೆ ನಿಮ್ಮ ಪ್ರಸಿದ್ಧಿ ಇನ್ನೂ ಚೆನ್ನಾಗಿ ಹೋಗ್ಲಿ ಅಂತ ಆಶಿಸ್ತೀನಿ ಸರ್.
ಹ್ಞೂ,
ತುಂಬ ತುಂಬ thanks madam.
ಒಂದು ನಿಮಿಷ ಇಲ್ಲ, ಲೈಟ್ ಕಾಣುತ್ತೆ.
ನೀವು ಲೈಟ್ ಹಾಕೋಣ.
ಈ ಕಡೆನೇ ಕೂತಿದ್ರು.
ನಮಗೆ ಸಂತೋಷ ಪಾಪ ಇಷ್ಟೆಲ್ಲ ಮಾಡ್ತಿದ್ರೆ ನಿಮಗೆ ಪ್ರಮೋಟ್ ಮಾಡಿ.
ಏ ಸರ್, ಅಲ್ಲ, ತುಂಬ ಖುಷಿ ಆಯ್ತು ಸರ್.
ಹಾಕಿ.
ನೀವು ಗುರುಗಳು, ನಮಗೆ ನಿಮ್ಮ ಆಶೀರ್ವಾದ ಇರಲೇಬೇಕು ಸರ್.
ಹೌದು, ಇಲ್ಲ ಸರ್, ದೇವರು ಆಶೀರ್ವಾದ
ಅಯ್ಯೋ ಪಾಪ, ನಿಮ್ಮಂಥವ್ರು ಬೆಳಿಬೇಕು, ಕಷ್ಟಪಡೋರು ಬೆಳಿಬೇಕಲ್ವ.
ತುಂಬ ತುಂಬ thanks madam.
ಕೊಡು.
ತುಂಬ ತೂಕ ಆಗ್ಬಿಡ್ತೇನೆ ಮೇಡಮ್ ನನಗೆ.
ಇಲ್ಲ
ಏನಿಲ್ಲ,
ಇಲ್ಲ ಇಲ್ಲ ಸರ್,
ಇಲ್ಲ, ನಮ್ಮ ಸ್ಮಾಲ್ದೊಂದು ಗಿಫ್ಟ್ ಸರ್.
ನಮ್ಮನೆ ಫಂಕ್ಷನ್ಗಳಿಗೆ ಬರ್ತೀವಿ, ಅಲ್ಲೇ ತಗೊಂತೀವಿ.
ಏ ಬನ್ನಿ ಬನ್ನಿ ಬನ್ನಿ, ಪ್ಲೀಸ್ ಬನ್ನಿ ಮೇಡಮ್, ಪ್ಲೀಸ್ ಬನ್ನಿ,
ನಮ್ಮವ್ರಿಗೆ ಮಗನ ಮದುವೆ ಎಲ್ಲ ಮಾಡ್ಬೇಕು ನೋಡ್ತಾ ಇದ್ದೀವಿ, ಬರ್ತೀವಿ, ಅಲ್ಲಿಗೆ ಬರ್ತೀವಿ.
ಪ್ಲೀಸ್ ಪ್ಲೀಸ್ ಬನ್ನಿ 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 ಮೇಡಮ್, ಬನ್ನಿ ಮೇಡಮ್, ಬನ್ನಿ ಬನ್ನಿ ಬನ್ನಿ. ತುಂಬ ತುಂಬ thanks sir.
ಇದು ಏನು ಸರ್, ನಮ್ಮದು ಕೊಬ್ಬರಿ ತಿಪಟೂರು ಫೇಮಸ್ ಕಲ್ಪತರು ನಾಡು, ಹಾಗಾಗಿ ಒಂದು ಮೆಮೊರಿ ಇಲ್ಲಿಂದ ಕೊಡ್ತಾ ಇದ್ದೀವಿ ಸರ್.
ಹೌದೌದು ಹೌದು ಹೌದೌದು ಸರ್, ಹೌದೌದು. ನಾನು ಅದನ್ನೇ ಕೇಳ್ತಾ ಇದ್ದೆ ನಮ್ಮ ಹುಡುಗನ್ಗೆ, ಇಷ್ಟೊಂದು ಗಿಡ ಮರಗಳಿದಾವೆ ಇಲ್ಲಿ ಅಂತ.
ಹ್ಞೂ ಹ್ಞೂ,
ತುಂಬಾ ತುಂಬಾ thanks madam. ಬಹಳ ತುಂಬಾ ನೆನಪಿರುವಂತ ದಿನ
ಅಯ್ಯೋ, ನೀವು ಅಲ್ಲಿಂದ ಬಂದಿರೋದೇ ನಮಗೆ ಖುಷಿ ಆಗ್ತದೆ.
ನಮಗೆ ತುಂಬ ಖುಷಿ ಸರ್.
ಮೇಡಮ್. ಪ್ಲೀಸ್ ಬನ್ನಿ ಮೇಡಮ್, ನೀವು
ಕಳಿಸಿದ್ರು ಅದಕ್ಕೆ ವ್ಯಾಲ್ಯೂ ಇರ್ತಾ ಇಲ್ವೋ ಗೊತ್ತಿಲ್ಲ, ನೀವು ಬಂದದ್ದಂತೂ
ಸಾಕು ಸರ್.
ಅಯ್ಯೋ,
ಖುಷಿ ಆಗ್ಬಿಡ್ತು ನಮಗೆ.
ಏನೋ ತುಂಬ ಚೆನ್ನಾಗಿ ನಿಮ್ಮದು ಚಾನಲ್ ಇನ್ನೂ ಚೆನ್ನಾಗಿ ನಡೀಲಿ, ಬಿಸ್ನೆಸ್ ಚೆನ್ನಾಗಿ ಇದು ಮಾಡಿ, ಇನ್ನೊಂದ್ಸರಿ ಈ ಕಡೆ ಬರಂಗಿರ್ಬೇಕು ಸರ್.
ಇನ್ನೂ ಚೆನ್ನಾಗಿ ಹಿಂಗೆ ಮುಂದಕ್ಕೆ ಹೋಗ್ಲಿ ಸರ್.
ತುಂಬಾ thanks madam. Shilpa madam ಅವ್ರ ಮನೆಗೆ ಹೋಗಿ ಇವತ್ತು ಸೀರೆ ಕೊಟ್ಟು ಈಗ ತಾನೇ ಅವ್ರ ಮನೆಯಿಂದ ವಾಪಸ್ ಬಂದ್ವಿ. ಅವ್ರ ಮನೆ ಕರ್ಕೊಂಡಿದ್ದು ಮಾತಾಡಿಸಿದ್ದು ನನಗೆ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ಅವರು ಪ್ರಿನ್ಸಿಪಲ್ ಆಗಿ ರಿಟೈರ್ಡ್ ಆಗಿದ್ದಾರೆ. ನಾನು ಅಂದ್ಕೊಂಡೆ ಸರ್ ಪ್ಲೀಸ್ ಸರ್ ಬೇಡ ಅಂದರೆ ಅವ್ರೇನೋ ತಿನ್ನಕ್ಕೆ ಕೊಟ್ಟರು, ಕಾಫಿ ಮಾಡಿಕೊಟ್ರು, ಭಾಳನೇ ಖುಷಿ ಆಯಿತು. ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ಅವ್ರು ನಮ್ಮನ್ನು, ತುಂಬ ಚೆನ್ನಾಗಿ ರಿಸೀವ್ ಮಾಡಿಕೊಂಡ್ರು. ಮತ್ತೆ ಅವ್ರು ಬಿಡಬೇಕಾದ್ರೆ ಕೂಡ ಕಾರ್ ಹತ್ರ ಬಂದು ಬಿಟ್ಟೋದ್ರು. ಇವಾಗ ಕೆಲವೊಂದು ಸರಿ ಅನಿಸುತ್ತೆ ಈ ಹೊಸ ಪರಿಚಯಗಳು ತುಂಬ ಆತ್ಮೀಯವಾಗಿ ಮಾತಾಡಿಸಿದಾಗ ತುಂಬ ಭಾಳನೇ ಖುಷಿ ಆಯಿತು. ನಾವು ನಮ್ಮ ತಂದೆ ತಾಯಿ ಕೇಳು ಅಂತ ಹೇಳಿದ್ರು. ಅದು ನಿಜವಾಗ್ಲೂ ಅವ್ರ ಗುರುಗಳು ಪ್ರಿನ್ಸಿಪಲ್ ಅವ್ರು ರಿಟೈರ್ಡ್ ಆಗಿರೋರಿಗೆ ಅವ್ರು ಯಾವ ರೀತಿ ಅವ್ರ ಹತ್ರ ಒಂದು ನಾಲ್ಕು ಮಾತು ಮಾತಾಡಿದ್ರು ಕೂಡ ಏನೋ ಒಂಥರ ಮನುಷ್ಯನಿಗೆ ನೋಡಿ ನಾವು ಏನೇ ಮಾಡಿದ್ರು ಕೂಡ ಕೆಲವೊಂದು ಸರಿ ನನಗೆ ನೋಡಿ ಇದನ್ನು ಸ್ಟಾಪ್ ಮಾಡಿದಾಗ ಸ್ವಲ್ಪ ಬೇಜಾರು ಇದೆ, ಏನು ಮಾಡೋದು ಈ ಥರ. ನನಗೆ ಭಾಳ ಆಸೆ ಈ ಥರ ಮಾಡೋಕ್ಕೆ, ಬಟ್ ಆದರೆ ಇಷ್ಟೊಂದು ಬೇರೆ ಕಡೆಯಿಂದ ಬಂದಿರೋ ಪ್ರಾಬ್ಲಮ್ಗಳಿಗೋಸ್ಕರ ಈ ಥರ ನಾವು ಇದನ್ನು ಕೊಡೋದನ್ನು ನಿಲ್ಲಿಸೋವಂಥ ಪರಿಸ್ಥಿತಿ. ತುಂಬ ಖುಷಿ ಆಯಿತು. ತಿಪಟೂರು ನಾನು ಯಾವತ್ತೂ ಬಂದೇ ಇದ್ದಿಲ್ಲ. ನಾನು ಮೊದಲು ತಿಪ್ಟೂರಿಗೆ ಬಂದಿದ್ದು. 6 ಗಂಟೆಗೆ ಮನೆ ಬಿಟ್ಟರೆ 4:10ಗೆ ರೀಚ್ ಆದ್ವಿ ಇಲ್ಲಿಗೆ. 4.5 ಗಂಟೆ ಜರ್ನಿ ಹಿಡೀತು ನನಗೆ. ತುಂಬಾ ಖುಷಿ ಆಯಿತು. ಅವ್ರು ಹೇಳ್ತಾ ಇದ್ರು, ಸರ್ ನನ್ನ ಮಗಂದು ಮದುವೆ, ನಮ್ಮ ಮಗಳದ್ದು ಮದುವೆಗೆ ನಿಮ್ಮ ಹತ್ರನೇ ಬರ್ತೀವಿ ಸೀರೆಗೆ, ನಾವು ಅಲ್ಲೇ ತೊಗೊಳ್ತೀವಿ, ನಾವು ನಮ್ದು ಯಾವ್ದಾದ್ರು ಫಂಕ್ಷನ್ಗೆ ನೀವು ಬರ್ಬೇಕು ಸರ್, ಪ್ಲೀಸ್ ಸರ್, ನೀವೆಲ್ಲ ಬರಲೇಬೇಕು ಅಂತ ಹೇಳೋರು. ಏನೋ ಆತ್ಮೀಯತೆ. ಟಿವಿನಲ್ಲಿ ನಮ್ಮ ವೀಡಿಯೋಗಳು ಹಾಕಿ ನನಗೆ ತೋರಿಸಿ ಸರ್, ನಾವು ವೀಡಿಯೋಗಳೆಲ್ಲ ನೋಡ್ತಾ ಇದ್ದೀವಿ, ನಾವು ನಿಮ್ಮ ವೀಡಿಯೋಗಳು ತುಂಬ ನೋಡ್ತೀವಿ ಅಂತೇಳಿ ಎಷ್ಟು ಖುಷಿ ಪಟ್ಟರು ಅಂತಂದರೆ ಅವರು ತುಂಬ. ನಮಗೂ ಅಷ್ಟೇ, ನನಗೂ ಅಷ್ಟೇ ಮನಸ್ಸಲ್ಲಿ ಏನೋ ಒಂಥರ ಖುಷಿ ಆಗುತ್ತೆ. ಯಾರೂ ಪರಿಚಯನೇ ಇಲ್ದವ್ರು ಅವ್ರು ನನಗೆ ಯಾರು ಅಂತಲೇ ಗೊತ್ತಿಲ್ಲ ನನಗೆ. ಹೋಗ್ಬೇಕಾದ್ರೆ ಸ್ವಲ್ಪ ಮುಜುಗರ ಇತ್ತು, ಕೆಲವೊಂದು ಸರಿ ಹಂಗೆ ಅನಿಸುತ್ತೆ ನಮಗೆ. ಆದರೆ ಇವತ್ತು ಹೋಗಿ ಬಂದಿರೋದು ತುಂಬಾ ತುಂಬ ಖುಷಿ ಕೊಟ್ಟಿದೆ ನನಗೆ. ನಮಸ್ಕಾರ, ನೀವೆಲ್ಲ ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.